ಸರ್, ಈ ಒಂದು ಪ್ರಶಸ್ತಿನ ಯಾರಿಗೆ ಅರ್ಪಿಸ್ತೀರಾ ಸರ್? ಮುಖ್ಯವಾಗಿ ಹೇಳೋದಾದರೆ ನೀವು ಆಗಲೇ ಮಾತಾಡುವಾಗ ಹೇಳ್ತಾ ಇದ್ರಿ, ನನ್ನ ತಾಯಿ ತುಂಬ ಕಷ್ಟಪಟ್ಟು ನನ್ನ ಓದಿಸಿದ್ರು ಅಂತ, ಆದರೆ ಅವರು ಕೇಳಿದ್ದನ್ನು ಕೊಡಿಸೋ ಟೈಮಲ್ಲಿ ಅವರು ನನಗೆ ಶಕ್ತಿ ಬಂದಾಗ ಇರಲಿಲ್ಲ ಅಂತ.
ಹೌದು ಹೌದು.
ಇದನ್ನ ಯಾರಿಗೆ ಅರ್ಪಿಸ್ತೀರಾ, ಏನು ಹೇಳಕ್ಕೆ ಇಷ್ಟಪಡ್ತೀರಾ ಸರ್?
ಈ ಪ್ರಶಸ್ತಿ ಮೊದಲನೇದು ನನ್ನ ತಾಯಿ ತಂದೆಗೆ ಅರ್ಪಿಸ್ತೀನಿ. ಎರಡನೇದು ನನ್ನ ರಾಜ್ಯದ ಜನತೆ ವಿಕಲಚೇತನರಾಗಿರ್ಬೋದು, ದೇಶದ ಜನರಲ್ಲಿ ವಿಕಲಚೇತನರಾಗಿರ್ಬೋದು, ನನ್ನ ವಿಶ್ವಕರ್ಮ ಸಮಾಜಕ್ಕೆ ತೊಂದರೆ ಆಗಿರ್ಬೋದು, ಅಂಥ ವ್ಯಕ್ತಿಗಳು ಅರ್ಪಿಸಿ ಮತ್ತು ನನ್ನ ಮಕ್ಕಳಿಗೂ ಕೂಡ ಈ ಪ್ರಶಸ್ತಿಯನ್ನು ಅರ್ಪಿಸ್ತೀನಿ. ಇವರು ನಾಲ್ಕು ಜನ, ಐದು ಜನ ಒಟ್ಟು, ಐದು ಜನ, ನಾಲ್ಕು ಜನ, ನಾಲ್ಕು ದಿಕ್ಕು, ಇಡೀ ನಮ್ಮ ಒಂದು ಇದರಲ್ಲಿ ನಾಲ್ಕು ದಿಕ್ಕುಗಳೇನಿದ್ದಾವೆ, ಈ ನಾಲ್ಕು ದಿಕ್ಕುಗಳು ಕೂಡ ಈ ಪ್ರಶಸ್ತಿಯನ್ನು ಅರ್ಪಿಸ್ತೇನೆ ನಾನು.
ಓಕೆ ಸರ್, ಮನಸ್ಸಿದ್ರೆ ಮಾರ್ಗ, ಏನು ಬೇಕಾದರೂ ಸಾಧನೆ ಮಾಡ್ಬೋದಂತ ಹೇಳ್ಕೊಟ್ಟಿದ್ದೀರಾ. ಅಂದರು ಕೈ ಕಾಲು ಚಿಕ್ಕ ವಯಸ್ಸಲ್ಲೇ ಕಳ್ಕೊಂಡ್ರು ಸಾಧನೆ ಮಾಡಿ ತೋರಿಸಿದ್ದೀರಿ ಸರ್. ಸರ್, ಈಗ ಮೋದಿಯವರು ನಿಮಗೆ ಪ್ರಶಸ್ತಿ ಕೊಡುವಾಗ ವಿಶ್ ಮಾಡಿದ್ದು ಇಡೀ ದೇಶದಾದ್ಯಂತ ವೈರಲ್ ಆಗ್ತಾ ಇದೆ, ಗಮನ ಸೆಳೀತಾ ಇದೆ. ಏನು ಹೇಳ್ತೀರಾ ಸರ್ ಕೊನೆಯದಾಗಿ ಇದ್ರ ಬಗ್ಗೆ?
ನಿಜವಾಗ್ಲೂ ನನ್ನ ದೇಶನ ಕಾಪಾಡ್ತಕ್ಕಂಥ ಯಾರೇ ಆಗಿರ್ಬೋದು, ಈ ಈಗ ನಮ್ಮ ಕೈಗೆ ಒಂದು ಒಂದು ದೇವರು ರಾಮನೇ ಅಥವಾ ಈ ಈ ಹಿಂದೂ ಹಿಂದುತ್ವನೇ ಇಂಥ ಒಬ್ಬ ಪ್ರಧಾನಮಂತ್ರಿಯನ್ನು ನಮ್ಮ ದೇಶಕ್ಕೆ ಕೊಟ್ಟಿರ್ತಕ್ಕಂಥದ್ದು ದೇಶದ ಭಾರತಾಂಬೆಯ ವರಪುತ್ರ ಅಂತ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಇವರ ಮಾರ್ಗದರ್ಶನದಲ್ಲಿ ದೇಶ ನಡಿಬೇಕು, ದೇಶದಲ್ಲಿ ಅಭಿವೃದ್ಧಿ ಆಗಬೇಕು, ದೇಶದ ಜನರು ಸುಭಿಕ್ಷವಾಗಿರಬೇಕು. ಒಬ್ಬ ಮಹಿಳೆ ಗಾಂಧೀಜಿಯವರು ಏನು ಹೇಳಿದರು, ನಡುರಾತ್ರಿಯಲ್ಲಿ ಮಹಿಳೆ ನಡೆದಾಗ್ಲೇ ಈ ರಾಜ್ಯದ ರಾಮರಾಜ್ಯ ಆಗೋದು ಅಂತ ಏನು ಹೇಳಿದ್ದಾರೆ, ಅದಕ್ಕೆ ಪೂರಕವಾಗಿ ಕೆಲಸಗಳನ್ನ ಮಾಡ್ತಾಯಿದ್ದಾರೆ. ಅವ್ರು ಎಲ್ರಿಗೂ ಪ್ರಧಾನಮಂತ್ರಿಯವ್ರಿಗೆ ನಾವೆಲ್ಲರೂ ಸೇರಿ ಅವ್ರಿಗೆ ಕೈ ಬಲಪಡಿಸ್ಬೇಕು ಅಷ್ಟೇ.
Okay sir, thank you.
Thank you,
ನಿಮ್ಮ ಮೇಲೆ ಒಂದು ದೊಡ್ಡ ಜವಾಬ್ದಾರಿ ಇದೆ ಅಂತಲೂ ಹೇಳ್ಬೋದು. ವಿಶೇಷ ಚೇತನರಿಗೆ ಸಂಬಂಧಪಟ್ಟಂತೆ ನಿಮ್ಮ ದೊ ನಿಮ್ಮ ಮೇಲೆ ಒಂದು ದೊಡ್ಡ ಜವಾಬ್ದಾರಿ ಇದೆ. ಮುಂದೆ ಒಳ್ಳೆಯದಾಗಲಿ, ಇನ್ನೂ ಒಳ್ಳೊಳ್ಳೆ ಪ್ರಶಸ್ತಿ ತಗೊಳ್ಳಿ ಅಂತ ಹೇಳ್ತೀನಿ.
thank you, thank you so much.
Thank you sir.
Thank you so much.
Thank you sir.
Thank you, thank you.
Okay, thank you sir. ಕೇಳಿದ್ರಲ್ಲ, ಇದಿಷ್ಟು ರಾಜಣ್ಣವರ ಮಾತುಗಳಾಗಿದೆ. ಏನೇ ಮನಸ್ಸೊಂದಿದ್ರೆ ಏನು ಬೇಕಾದರೂ ಸಾಧನೆ ಮಾಡ್ಬೋದು. ಕೈ ಕಾಲು ಇಂಪಾರ್ಟೆಂಟ್ ಅಲ್ಲ, ನಮ್ಮ ಮನಸ್ಸು ಇಂಪಾರ್ಟೆಂಟು. ನಾವೇನು ಬೇಕಾದರೂ ಸಾಧನೆ ಮಾಡ್ಬೋದು ಅಂತ ಸಾಧನೆ ಮಾಡಿ ತೋರಿಸಿದ್ದಾರೆ. ಅಂಗವಿಕಲರಲ್ಲಿ ಪ್ರಥಮ ಆಯುಕ್ತರಾಗಿ ಸೇವೆ ಸಲ್ಲಿಸಿದ್ದಾರೆ. ಹಾಗೆ ಈಗ ಪದ್ಮಶ್ರೀ ಪ್ರಶಸ್ತಿನೂ ಸಹ ಪಡ್ಕೊಂಡಿದ್ದಾರೆ. ಇನ್ನೂ ಅವರು
ಕರ್ನಾಟಕದ ಇತಿಹಾಸದಲ್ಲೇ ಮೊದಲು ಪುಟನೆ
ಕರ್ನಾಟಕದ ಇತಿಹಾಸದಲ್ಲೇ ಒಂದು ಮೊದಲ ಒಂದು ಪುಟಕ್ಕೆ ಸೇರಿದ್ದಾರೆ ಅಂತಲೂ ಸಹ ಹೇಳ್ಬೋದು.
ಆಗ್ತದೆ. ಹೌದು ಹೌದು.
ಒಟ್ಟಿನಲ್ಲಿ ಸಾಕಷ್ಟು ಸಾಧನೆ ಮಾಡಿದ್ದಾರೆ ಅಂತಲೂ ಸಹ ಹೇಳ್ಬೋದು. ಇನ್ನು ಮುಂದೆ ಇದೇ ರೀತಿ ಸಾಧನೆ ಮಾಡ್ತಾ ಹೋಗಲಿ, ಒಳ್ಳೆ ಒಳ್ಳೆ ಪ್ರಶಸ್ತಿ ಇನ್ನೂ ಸಿಗಲಿ ಅವರಿಗೆ ಅಂತಲೂ ಸಹ ಹಾರೈಸೋಣ. ಒಟ್ಟಿನಲ್ಲಿ ಈ ಒಂದು ಪದ್ಮಶ್ರೀ ಪ್ರಶಸ್ತಿ ಸೇರಿದಂತೆ ಬೇರೆ ಬೇರೆ ಪ್ರಶಸ್ತಿನೂ ಸಹ ತಗೊಂಡಿದ್ದಾರೆ ಅಂತಲೂ ಸಹ ಹೇಳ್ಬೋದು. ಒಂದು ಬಡ ಕುಟುಂಬದಿಂದ ಬಂದು ಸಹ ಒಂದು ಏನೂ ಆಗಲ್ಲ ಅನ್ನೋ ಸಂದರ್ಭದಲ್ಲಿ ಸಾಧನೆ ಮಾಡಿ ತೋರಿಸಿದ್ದಾರೆ. ಯುವ ಪೀಳಿಗೆಗೆ ಒಂದು ಮಾರ್ಗದರ್ಶಕರು ಅಂತಲೂ ಸಹ ಹೇಳ್ಬೋದು. ಮುಂದಿನ ದಿನಗಳಲ್ಲಿ ಅವರಿಗೆ ಒಳ್ಳೆ ಪ್ರಶಸ್ತಿ ಸಿಗಲಿ, ಒಳ್ಳೆ ಸಮಾಜ ಸೇವೆ ಮಾಡಲಿ, ಕರ್ನಾಟಕ ಹೆಮ್ಮೆ ಸಮಾಜ ಸೇವಕ ಅಂತ ಗುರುತಿಸ್ತಾ ಇದ್ದಾರೆ, ಇನ್ನೂ ಉನ್ನತ ಮಟ್ಟದಲ್ಲಿ ಬೆಳೀಲಿ ಅಂತ ಆಶಯಿಸುತ್ತಾ ಕ್ಯಾಮ್ರಾ ಪರ್ಸನ್ ಕಿರಣ್ ಜೊತೆ ಬಿಂದು ಬೋಸಮ್ಮ, B T V news, Bengaluru.